ನಾವು ಅರ್ಥ ಮಾಡ್ಕೋಬೇಕು, ನಾವೇ ಒಬ್ರಿಗೊಬ್ರು ಜೊತೆಯಾಗಿ ನಿಂತ್ಕೋಬೇಕು. ಈಗ ನಿಮ್ಮ ಸಮಸ್ಯೆ, ನಿಮ್ಮ ನೋವು ಒಂದು ಹೆಣ್ಮಗಳಾಗಿ ನನ್ಗರ್ಥ ಆಗುತ್ತೆ. ನಾನು ನಿಮ್ಮಂತ ಹೆಣ್ಮಗಳೇ. ಜೀವನದಲ್ಲಿ ಒಂದಷ್ಟು ಕಷ್ಟ ಸುಖ, ಒಳ್ಳೇದು ಕೆಟ್ಟದು ನೋಡಿರೋ ಅನುಭವ ನನಗೂ ಇದೆ. ನಿಮ್ಮ ಸಮಸ್ಯೆಗಳಿಗೆ ನಾನು ಸ್ಪಂದಿಸಬಲ್ಲೆ. ನೀವು ಹೆಣ್ಮಕ್ಕಳಾಗಿರೋದ್ರಿಂದ ನನ್ನ ಹತ್ರ ಧೈರ್ಯವಾಗಿ, ಸಂಕೋಚ ಇಲ್ಲದೆ, ಮುಜುಗರ ಇಲ್ಲದೆ ನಿಮ್ಮ ಕಷ್ಟ ಏನಿದೆ ಹೇಳ್ಕೋಬಹುದು ಅಂತ ನಾನು ನಿಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನನಗಾಗಿರೋ ನೋವೇನು, ನನ್ನ ಬಗ್ಗೆ ಏನೇನು ಮಾತಾಡ್ತಿದ್ದಾರೆ, ಏನೇನು ಅವಮಾನ ಮಾಡಿದ್ದಾರೆ, ಅದನ್ನ ನೀವು ಅರ್ಥ ಮಾಡ್ಕೊಂಡಿರ್ತೀರಾ ಅಂತ ನಂಬ್ತೀನಿ. ಇದಕ್ಕೆಲ್ಲ ಪ್ರತ್ಯುತ್ತರ ನಾನು ಯಾರಿಗೂ ಏನು ಕೊಡ್ಲಿಲ್ಲ. ಯಾಕಂದ್ರೆ ಅಂಬರೀಷ್ ಅವರಿದ್ದಾಗ ಯಾರು ಏನೋ ಮಾತಾಡಕ್ಕೆ ಧೈರ್ಯ ಮಾಡಿಲ್ಲ. ಈಗ ಅವರಿಲ್ಲ, ಅದೊಂದೇ ಕಾರಣ, ಅದೊಂದೇ ನೆಪ ಇಟ್ಕೊಂಡು ಬಾಯಿಗೆ ಬಂದಾಗ ಮಾತಾಡ್ತಿದ್ದಾರೆ. ಆದ್ರೂ ಚಿಂತೆ ಇಲ್ಲ, ಅವರನ್ನ ನಂಬಿ ಅವರನ್ನ ಪ್ರೀತಿಸೋ ಜನ ಇದಾರಲ್ಲ, ಅವರೆಲ್ಲ ಅಂಬರೀಷ್ ಇದ್ದಾರೆ ಅನ್ನೋ ನಂಬಿಕೆ ನನಗಿದೆ. ಈ ಉತ್ತರನೂ ಅವರೇ ಕೊಡ್ತಾರೆ ಅನ್ನೋ ಭರವಸೆ ನನಗಿದೆ. ನನ್ಗೇನೇ ನೋವಾಗಿದ್ರು ಪರವಾಗಿಲ್ಲ, ನಾನು ಸಹಿಸ್ಕೋತೀನಿ. ಆದ್ರೆ ಮೋಸ ಕುತಂತ್ರನೂ ಮಾಡುವ ಒಂದು ರೀತಿಯಲ್ಲಿ ಅವರು ನನ್ನ ಹೆಸರಲ್ಲಿ ಈಗಾಗಲೇ 3 ಜನ ಬೇರೆ ಸುಮಲತಾನು ಅವರ ಕೈಲಿ ನಾಮಿನೇಷನ್ ಫೈಲ್ ಮಾಡಿಸಿದ್ದಾರೆ. ಅಂದ್ರೆ ಜನ ಯಾವತ್ತೂ ಜನರನ್ನ ಮೋಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದೇ ಒಂದು ದುರುದ್ದೇಶ, ಬೇರೆ ಇನ್ನೇನೂ ಇಲ್ಲ. ಒಳ್ಳೆತನದಿಂದ ಜನರ ಮನ ಅಂಬರೀಷ್ ಅವರು ಗೆದ್ದಿದ್ರು, ಹಾಗೆ ಗೆಲ್ಬೋದೇನೋ ಅನ್ನೋ ಒಂದು ಪ್ರಯತ್ನನೇ ಮಾಡ್ತಾ ಇಲ್ಲ ಅವರು. ಬರೀ ಮೋಸ, ಬರೀ ಕುತಂತ್ರ, ಬರೀ ಈ ಬೆನ್ನು ಚುಚ್ಚೋ ಕೆಲಸ ಮಾತ್ರ ಮಾಡ್ತಿರೋದು. ಆದ್ರೂ ಚಿಂತೆ ಇಲ್ಲ. ಈಗ ನನ್ನ ಕ್ರಮ ಸಂಖ್ಯೆ 20. ಈ ವೋಟಿಂಗ್ ಮಷೀನ್ ಇದೆಯಲ್ಲ, ಈ ಬಾರಿ 2 ವೋಟಿಂಗ್ ಮಷೀನ್ ಇರುತ್ತೆ. ಮಂಡ್ಯದಲ್ಲಿ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ವೋಟಿಂಗ್ ಮಷೀನ್ಗಳು 2 ಇರುತ್ತೆ. ಅದರಲ್ಲಿ ನನ್ನ ಸಂಖ್ಯೆ 20 ಆಗಿರೋದ್ರಿಂದ ಎರಡನೇ ವೋಟಿಂಗ್ ಮಷೀನ್ ಅಲ್ಲಿ ನೀವು ನನ್ನ ಸಂಖ್ಯೆ, ಕ್ರಮ ಸಂಖ್ಯೆ 20. ನನ್ನ ಹೆಸರು ಸುಮಲತಾ ಅಂಬರೀಷ್ ಅನ್ನೋದು ಸ್ಪಷ್ಟವಾಗಿರುತ್ತೆ. ಜೊತೆಗೆ ನನ್ನ ಭಾವಚಿತ್ರ, ನನ್ನ ಫೋಟೋನೂ ಇರುತ್ತೆ. ಅದ್ರ ಪಕ್ಕ ಚಿಹ್ನೆನೂ ಇರುತ್ತೆ, ಕಹಳೆ. ಈ ಸ್ವಾಭಿಮಾನದ ಕಹಳೆ, ಮಂಡ್ಯದ ಸ್ವಾಭಿಮಾನದ 23ಕ್ಕೆ ವಿಜಯದ ಕಹಳೆ ಆಗ್ಬೇಕು.
ಒಳ್ಳೆ ವಿಶೇಷ ಸಿಗ್ಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ ನಮ್ಮ ಶಿವಪುರದ ಗ್ರಾಮಸ್ಥರ ಪರವಾಗಿ ಆ ದೇಣಿಗೆಯನ್ನು ನೀಡ್ತಾ ಇದ್ದೇವೆ. ನಂಜುಂಡೇಗೌಡರ ಅಂತ ಅಂಬರೀಶ್ ಅವರ ಅಭಿಮಾನಿ, ಇವರ ಐಬಾನ್ ಫ್ಯಾಕ್ಟರಿ ಕಾರ್ಮಿಕರು ಇರ್ತಾರೆ. ಅಂಬರೀಶ್ ಅವರ ಒಂದು ಅಭಿಮಾನಕ್ಕೆ ಚುನಾವಣಾ ಖರ್ಚಿಗಾಗಿ 5,000 ರೂಗಳನ್ನು ಕೊಡ್ತಾ ಇದ್ದಾರೆ.
ನಡೆದ ಭಾರಿ ಮೆರವಣಿಗೆಯಲ್ಲಿ ನಾವು ಎಲ್ಲ ಸೇರಿ ಸುಮಲತಾ ಅಂಬರೀಶ್ ಅವರನ್ನು ಬೆಂಬಲಿಸಿ ನಮ್ಮ ಶಿವಪುರ ಗ್ರಾಮಸ್ಥರ ಪರವಾಗಿ 10,000 ದೇಣಿಗೆಯನ್ನು ಈ ಎಲೆಕ್ಷನ್ ಖರ್ಚಿಗಾಗಿ ಅವರಿಗೆ ಕೊಟ್ಟಿದ್ದೇವೆ. ನಮ್ಮ ಸ್ವಾಭಿಮಾನ ಮಂಡ್ಯ ಇದಕ್ಕಾಗಿ ಅವರಿಗೆ ಬೆಂಬಲ ನೀಡಬೇಕಾಗಿ ಮಂಡ್ಯ ಜಿಲ್ಲೆ ಜನತೆಗೆ ಕೇಳಿಕೊಳ್ತಾ ಇದ್ದೇವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮು, 23ನೇ ವಾರ್ಡ್ ಪುರಸಭಾ ಸದಸ್ಯರು ನಂದೀಶ್ ಅಂತ, 22ನೇ ವಾರ್ಡ್ ಪುರಸಭಾ ಸದಸ್ಯರು.